ಕನ್ನಡ ಖ್ಯಾತ ಚಿತ್ರನಟಿ ಹಾಗೂ ಬಿಗ್ ಬಾಸ್ 5ರ ಕಂಟೆಸ್ಟೆಂಟ್ ಒಬ್ಬರು ಉದ್ಯಮಿ ಹಾಗೂ ನಿರ್ಮಾಪಕರ ಮೇಲೆ ಒಂದು ದೂರನ್ನು ಕೊಡ್ತಾರೆ. ಸೊ ಅವರ ಹೆಸರು ಬೇರೆ ಏನೂ ಅಲ್ಲ, ಅವರೇ Arvind Venkatesh Reddy. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ ಒಂದು ಕೇಳೋ ಒಂದು ಆ ಕ್ಷಣ ಹೇಗಿತ್ತು?
ಸರ್ಪ್ರೈಸಿಂಗ್ ಆಗಿತ್ತು. ಯಾಕಂದರೆ ನಾನು ಅವ್ರ ಜೊತೆ ಸುಮಾರು 1.5 ವರ್ಷದಿಂದ ಟಚ್ಚಲ್ಲಿರಲಿಲ್ಲ. ಟಚ್ಚಲ್ಲಿ ಇಲ್ಲದೇ ಇರೋವಾಗ ಸಡನ್ನಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದರೆ ಸ್ವಲ್ಪ ಆಶ್ಚರ್ಯ ಆಯಿತು. ಸ್ವಲ್ಪ ಆಶ್ಚರ್ಯ ಆಯಿತು.
ಸರ್, ಎರಡನೇದಾಗಿ ನೀವು ಶ್ರೀಲಂಕಾದಿಂದ ಬರಬೇಕಾದ್ರೆ arrest ಮಾಡಿದ್ರು ಅಂತ ಕೇಳ್ಪಟ್ವಿ. ಸೊ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಗೊತ್ತಾದ ಮೇಲೆ ನೀವು ಹೋಗಿದ್ರು, ಹೀಗಾಗಿ ಲುಕ್ಔಟ್ ನೋಟಿಸನ್ನು ಕೊಟ್ಟು ಆಮೇಲೆ ಬಂದರು ಅಂತ ತಿಳಿದ್ಪಟ್ವಿ. ಅದ್ರ ಬಗ್ಗೆ ಹೇಳೋದಾದರೆ?
ಕಂಪ್ಲೇಂಟ್ ಕೊಟ್ಟ ನಂತರ ನನಗೆ RR Nagar police ಸ್ಟೇಷನಿಂದ ಒಂದು ನೋಟಿಸ್ ಕೊಟ್ಟಿದ್ದರು. ಆ ನೋಟಿಸ್ ಕೊಡೋ ದಿನವೇ ನಾನು ಶ್ರೀಲಂಕಾಗೆ ಹೊರಡ್ತಾ ಇದ್ದೆ. ಸೊ ಅದರಿಂದ ನಾನು ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಟ್ ಮಾಡಿದ್ದೆ, ನಾನು ಶ್ರೀಲಂಕಾಯಿಂದ ಬಂದ ನಂತರ ಬಂದು ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಅವ್ರಿಗಾಗಲೇ ತಿಳಿಸಿದ್ದೆ ನಾನು. ಆ ನಂತರ ಬೆಳವಣಿಗೆಯಲ್ಲಿ ನಾನು ಶ್ರೀಲಂಕಾಯಿಂದ ವಾಪಸ್ ಬಂದಿದ್ದು RR Nagar ಸ್ಟೇಷನ್ಗೆ ಹೋಗಿ ಸ್ಟೇಟ್ಮೆಂಟ್ ಕೊಡೋಣ ಅಂತ. ಬಟ್ ಅಷ್ಟೊತ್ತಿಗೆ ಏರ್ಪೋರ್ಟಲ್ಲಿ ನನ್ನ ಮೇಲೆ ಲುಕ್ಔಟ್ ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ ಅಂತ ಹೇಳಿ ಏರ್ಪೋರ್ಟಲ್ಲಿ ಡಿಟೈನ್ ಮಾಡಿದ್ರು. ಡಿಟೈನ್ ಮಾಡಿದ ನಂತರ ಸ್ಟೇಷನ್ ಕರ್ಕೊಂಬಂದು ಇಂಟ್ರೋಗೇಷನ್ ಮಾಡಿ ನಿನ್ನೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರು. ಕೋರ್ಟಲ್ಲಿ ಬೇಲಾಯಿತು.
ಸರ್, ಮತ್ತೆ ಸಾಕಷ್ಟು ವರ್ಷ ಜೊತೆಯಲ್ಲಿದ್ರಿ ಅಂತ ಕೇಳ್ಪಟ್ಟಿದ್ವಿ. ಸೊ ಸಡನ್ನಾಗಿ ಏನಾಯಿತು ಅಂತ ವಿಚಾರ ಈ ರೀತಿ ಆಗೋ ಹಾಗೆ?
ಸಾಕಷ್ಟು ವರ್ಷ ಅನ್ನೋದು ತಪ್ಪಾಗ್ಬೋದೇನೋ, ಬಟ್ ಸುಮಾರು ಒಂದು ವರ್ಷ ಜೊತೆಯಲ್ಲಿದ್ವಿ. 2023 ಮಾರ್ಚ್ 28ನೇ ತಾರೀಕು ನಾನು ಆ್ಯಕ್ಚುಲಿ ಆ ಹುಡುಗಿನ ಭೇಟಿಯಾಗಿದ್ದು. ನಮ್ಮದು ಸೌತ್ ಏಷ್ಯಾ ಅಡ್ವೊಕೇಟ್ಸ್ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಇನಾಗ್ರಲ್ ಫಂಕ್ಷನ್ಗೆ ಪರ್ಫಾರ್ಮ್ ಮಾಡೋದಕ್ಕೆ ಅಂತ ನಾವು ಕರೆದಿದ್ವಿ. ಕರೆದ ನಂತರ ಅವರು ಬಂದು ಪರ್ಫಾರ್ಮ್ ಮಾಡಿದ್ರು. ಆನಂತರ ಹಾಗೆ ಒಂದು ಬಾಂಡಿಂಗ್ ಡೆವಲಪ್ ಆಯಿತು. ಡೆವಲಪ್ ಆಗಿದ ನಂತರ 3 ದಿನ ಇರಬೇಕಾದ ಆಗಿದ್ದಂಥವ್ರು ಸುಮಾರು ಒಂದು 7 ದಿನ ಇದ್ದರು. 7 ದಿನ ಇದ್ದ ಮೇಲೆ ನಾವು ಒಬ್ಬರನ್ನ ಒಬ್ಬರನ್ನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಆದ್ವಿ ಅಂತ ಒಂದು ಫೀಲಿಂಗ್ ಬಂತು. ಆಮೇಲೆ ಅಲ್ಲಿಂದ ಮಾಲ್ಡೀವ್ಸ್ ಜೊತೆಯಲ್ಲೇ ಹೋದ್ವಿ. ಮಾಲ್ಡೀವ್ಸಿಂದ ವಾಪಸ್ ಶ್ರೀಲಂಕಾನಲ್ಲಿ ನಾನು ರೆಸಾರ್ಟಲ್ಲಿ ಬಂದು 3 ದಿನ ಅಲ್ಲಿದ್ದು ವಾಪಸ್ ಇಂಡಿಯಾಗೆ ಬಂದ್ವಿ. ಇಂಡಿಯಾಗೆ ಬಂದ ಮೇಲೆ ನಾವಿಬ್ಬರು ತುಂಬ ಕ್ಲೋಸ್ ಆದ್ವಿ. ತುಂಬ ಕ್ಲೋಸ್ ಆದಮೇಲೆ ಮದುವೆಗೆ ಫೈನಲೈಸ್ ಮಾಡ್ಕೊಳ್ಳೋಣ ಅಂತ ಮದುವೆ ಫೈನಲೈಸ್ ಮಾಡ್ಕೊಂಡ್ವಿ. ಆನಂತರ ಹುಡುಗಿಗೆ ಸುಮಾರು ಜಾಗಗಳಿಗೆ ಟ್ರಿಪ್ಸ್ಗೆ ಅಂತ ಹೋಗ್ಬೇಕು ಅಂದ್ಲು. ಅವಳಿಗೇನು ಏನು ಇಷ್ಟ ಬರ್ತಾಯಿತ್ತು ಅದೆಲ್ಲ ಮಾಡ್ತಾಯಿದ್ಲು. ಇನ್ಫ್ಯಾಕ್ಟ್ ನಾನು ಜೊತೆನಲ್ಲಿ ಹೋಗ್ತಾ ಇರಲಿಲ್ಲ. ಆ ಮಧ್ಯದಲ್ಲಿ ಅವಳ ಫ್ರೆಂಡ್ ಅಂತ ಕ್ಲೇಮ್ ಮಾಡ್ತಾರೆ, ಬಟ್ ಆ ಹುಡುಗನ ಜೊತೆ ಸ್ವಲ್ಪ ಜಾಸ್ತಿ ಇಂಟ್ರ್ಯಾಕ್ಷನ್ನು ಮತ್ತು ಜೊತೆನಲ್ಲಿ ಟ್ರಾವೆಲ್ ಮಾಡೋದು 2-3 ಜಾಗಕ್ಕೆ, ಗೋವಾಗೆ ಮತ್ತು ಟ್ಯಾನ್ಸೇನಿಯಾಗೆ ಎಲ್ಲ ಜೊತೆನಲ್ಲಿ ಟ್ರಾವೆಲ್ ಮಾಡಿರೋದು ನನಗೆ ಅವ್ರ ಫ್ರೆಂಡೇ ಒಬ್ಬರು ನನಗೆ ಇಂಟಿಮೇಷನ್ ಕೊಟ್ಟರು. ಅದು ಕೊಟ್ಟಾಗ ನಾನು ಅವ್ರನ್ನ ಕೇಳಿದೆ ಏನಿದು ಅಂತ ಕೇಳಿದಾಗ, ನಾನು I am not answerable to anybody, ನಾನು ನಿನಗೆ ಜವಾಬ್ ಕೊಡೋ ನೆಸೆಸಿಟಿ ಇಲ್ಲ ನನಗೆ ಅಂತ ಹೇಳಿ ನಾವು ದೂರ ಆಗಿದ್ದು.
ಸರ್, ಮತ್ತೊಂದು ಪ್ರಶ್ನೆ, ಇಷ್ಟೊಂದೆಲ್ಲ ನೀವು ಹೆಲ್ಪು ಮಾಡಿದ್ದೀರಾ ಅಂತ ನಾವು ಪ್ರೀವಿಯಸ್ ಆಗಿ ಇನ್ಫಾರ್ಮೇಷನ್ನ ಪಡ್ಕೊಂಡಿದ್ದೀವಿ. ಸೊ ಅಷ್ಟೊಂದು ಹೆಲ್ಪು ಆದಮೇಲೂ ಸಹ ಈ ರೀತಿ ಮಾಡಿದ್ದಾರೆ ಅಂತಂದರೆ ಅವ್ರಿಗೆ ಬೇರೆ ಏನಾದರೂ ಪ್ರಾಬ್ಲಮ್ ಏನಾದರೂ ಆಗಿತ್ತಾ ನಿಮ್ಮ ಕಡೆಯಿಂದ?
ನನ್ನ ಕಡೆಯಿಂದ ಆ ಹುಡುಗಿ ಹೇಳೋದು, ಆ ಹುಡುಗಿ ಅಲಿಗೇಷನ್ ಅಂದರೆ ನಾನು ತುಂಬ ಕುಡಿತಾ ಇದ್ದೆ ಅಂತ. ಬಟ್ ನಿಮಗೆ ಮೋಸ್ಟ್ ಪ್ರಾಬಬ್ಲಿ ನನ್ನ ಎಲ್ಲ ಫ್ರೆಂಡ್ ಸರ್ಕಲ್ ಗೊತ್ತಿರ್ಬೋದು, ಮತ್ತು ನನ್ನ ಎಲ್ಲ ರಿಲೇಟಿವ್ಸು ಗೊತ್ತಿರ್ಬೋದು. ನಾನು ಕುಡಿಯೋ ಚಟ ನನಗಿಲ್ಲ. First of all, ನಾನು an occasional drinker, and most importantly allegation ಮಾಡೋದಕ್ಕೆ ಯಾವ ಥರ ಬೇಕಾದರೂ ಯಾರು ಬೇಕಾದರೂ ಅಲಿಗೇಟ್ ಮಾಡ್ಬೋದು. ಸೊ ಅದನ್ನು ಸಾಬೀತು ಮಾಡೋದು ತುಂಬ ಕಷ್ಟ. ಸೊ ನಾನು ತುಂಬ ಕುಡಿತಾ ಇದ್ದೆ ಅಂತ ಅವ್ರು ಹೇಳ್ತಾರೆ, ಅದರಿಂದ ನಾನು ದೂರ ಆದೆ ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಯಲ್ ಫ್ಯಾಕ್ಟ್ ಬಂದು ಆ ಹುಡುಗ ಮತ್ತು ಈ ಹುಡುಗಿ ಇಬ್ಬರು ಸುಮಾರು ಸತಿ ಸುಮಾರು ಲೊಕೇಶನ್ಸ್ಗೆ ಜೊತೆಯಲ್ಲಿ ಟ್ರಾವೆಲ್ ಮಾಡಿರೋದ್ರಿಂದ ನಾನು ಕ್ವಶನ್ ಮಾಡಿದ್ದಕ್ಕೆ ನಾವು ವಿ ಪಾರ್ಟೆಡ್ ವೇಸ್.
ಸರ್, ಇನ್ನೊಂದು ವಿಷಯ, ಅವರ ತಮ್ಮನ ಮೇಲೂ ಒಂದು ಕೊಲೆ ಮಾಡಬಹುದು ಆ ರೀತಿ ಆರೋಪಗಳನ್ನ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ, ಅದ್ರ ಬಗ್ಗೆ?
ಕೊಲೆ ಮಾಡೋದು ಅಷ್ಟು ಈಸಿನಾ ಇವತ್ತು? ಅಲ್ಲ, ಯಾರಾದರೂ ಆ ಥರ ಆರೋಪಣೆ ಮಾಡ್ಬೋದಾ? ಕೊಲೆ ಮಾಡೋದಕ್ಕೂ ನನಗೆ ಆ ನೆಸೆಸಿಟಿ ಇಲ್ಲ. ಯಾಕಂದರೆ ನನ್ನದೇ ಒಂದು ಎಸ್ಟಾಬ್ಲಿಷ್ಮೆಂಟ್ ಅನ್ನೋದಿದೆ, ನಾನೇ ಒಂದು ಎಂಪೈರ್ ಕಟ್ಟಿದ್ದೀನಿ. ಆ ಎಂಪೈರ್ನ ನಾನಾಗಿ ನಾನು ಬೀಳ್ಸ್ಕೊಳ್ಳೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ನಾನು ಕೊಲೆ, ಈ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಎಲ್ಲ ನಾನು ಸ್ಟೆಪ್ಪಿನ್ನೂ ಆಗೋದಿಲ್ಲ, ನಂಗೆ ಸ್ಟೆಪ್ಪಿನ್ ಆಗೋ ನೆಸೆಸಿಟಿನೂ ಇಲ್ಲ.
ಸರ್, ಇನ್ನೊಂದು ವಿಚಾರ, ಇದೇನು ಕಂಪ್ಲೇಂಟನ್ನು ಕೊಟ್ಟಿದ್ದೀರಾ, ಇದಕ್ಕಿಂತ ಮುಂಚೆ ಅವರು ಮತ್ತು ನಿಮ್ಮ ಮಧ್ಯೆ ಒಂದು ಸಂಬಂಧ ಇತ್ತು, ಲವ್ ಇನ್ ರಿಲೇಷನ್ಶಿಪ್ ಆ ಥರ. ಸೊ ಅವರ ಮನೆಯವರ ವಿರೋಧ ಏನಾದರೂ ಇತ್ತಾ ಅಂತ?
ಇಲ್ಲ, ನಮ್ಮ ತಾಯಿಗೆಲ್ಲ ಗೊತ್ತಿತ್ತು. ಆ ಹುಡುಗಿ ಹೇಳ್ತಾ ಇದ್ದಿದ್ದು ಅವ್ರ ತಾಯಿಗೆಲ್ಲ ಗೊತ್ತಿದೆ ಅಂತ. ಅವ್ರ ತಮ್ಮ ಇನ್ಫ್ಯಾಕ್ಟ್ ನನ್ನ ಮೀಟ್ ಮಾಡಿದಾಗ ಅವ್ರ ತಮ್ಮ ಹೇಳಿದ್ದು ಅದನ್ನೇ, ನಮಗೆಲ್ಲ ಗೊತ್ತಿದ್ದಿದ್ರೆ ನಾವೆಲ್ಲ ನಿಂತ್ಕೊಂಡೆಲ್ಲ ಮಾತುಕತೆ ಮಾಡ್ಬೋದಾಗಿತ್ತು ಅಂತ. ಬಟ್ ಆ ಹುಡುಗಿ ಮೋಟಿವ್ ಡಿಫ್ರೆಂಟ್ ಇತ್ತು. ಸಡನ್ನಾಗಿ ಚೇಂಜ್ ಆದ್ಲು. ಸಡನ್ನಾಗಿ ಚೇಂಜ್ ಆದ ನಂತರ ಆ ಹುಡುಗನ ಜೊತೆ ಜಾಸ್ತಿ ರಿಲೇಷನ್ಶಿಪ್ ಬೆಳೆಸ್ಕೊತಾ ಇದ್ಲು. ಅದರಿಂದ ನಾನು I don't want to be in a toxic relationship ಅಂತ ಹೇಳಿ ನಾನೇ ಬ್ಯಾಕ್ಔಟ್ ಆದೆ.
ಬಟ್ ದೂರ ಇದ್ದಿದ್ರೆ ಇವತ್ತು ಈ ಒಂದು ದೂರನ್ನು ನೀಡ್ತಾ ಇರಲಿಲ್ಲಲ್ಲ ಸರ್ ಅವರು. ಬಟ್ ನೀವು ದೂರ ಆಗಿದ್ದೀರಾ ಈ ಹಿಂದೆ ಅಂತಂದರೆ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗೋ ಅವಶ್ಯಕತೆ ಇರಲಿಲ್ಲ. ಸೊ ಈ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಅಂತಂದರೆ ನಿಮ್ಮ ಕಡೆಯಿಂದ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತ ನಮಗೆ ಮಾಹಿತಿ ಇದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ದೂರಲ್ಲಿ ಏನು ದೂರು ಕೊಟ್ಟಿರೋದೇ ಫಸ್ಟ್ ಸರ್ಪ್ರೈಸಿಂಗ್ ನನಗೆ. ಆನಂತರ ದೂರಲ್ಲಿ ನಾನು when I read the complaint, ನನಗೆ ಬಂದಿದ್ದ ಮಾಹಿತಿ ಏನಂದರೆ, ನನಗೆ ಬಂದಿದ್ದು ಆ ಕಂಪ್ಲೇಂಟ್ನ ರೀಡ್ ಮಾಡಿದಾಗ ನನಗೆ ಬಂದಿದ್ದು ಫೀಲಿಂಗ್ ಏನು ಅಂದರೆ, ಇವಾಗ ಒಬ್ಬರ ಜೊತೆ ಸಂಬಂಧ ಬೆಳೆಸ್ಕೊಂಡ್ಮೇಲೆ ಅವ್ರ ಮನೆಯಲ್ಲಿ ಆ ವಿಚಾರ ಗೊತ್ತೇ ಆಗೇ ಆಗುತ್ತೆ. ಆ ಹುಡುಗನಿಗೆ ಮದುವೆ ಆಗಿದೆ. ಮದುವೆ ಆದ ನಂತರ ಹುಡುಗ ಯಾರೋ ಒಬ್ಬರ ಜೊತೆ ರೆಗ್ಯುಲರಾಗಿ ಇಂಟ್ರ್ಯಾಕ್ಟ್ ಮಾಡ್ತಾಯಿದ್ದಾರೆ, ರೆಗ್ಯುಲರಾಗಿ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಎಲ್ಲೆಲ್ಲೋ ಟ್ರಾವೆಲ್ ಮಾಡ್ತಾಯಿದ್ದಾರೆ ಅಂದಾಗ ಅವ್ರ ಮನೆಯವರು ಅದನ್ನು ಇನ್ವೆಸ್ಟಿಗೇಟ್ ಮಾಡೋದು ಸಹಜ. 1.5 ವರ್ಷದಿಂದ ನನ್ನ ಕಾಂಟ್ಯಾಕ್ಟಲ್ಲಿ ಇಲ್ಲದೇ ಇರೋವಾಗ ಸಡನ್ನಾಗಿ ನಾನು ಆ ಹುಡುಗನ ಮನೆಗೆ ಅವನ ಹೆಂಡ್ತಿಗೆ ನಾನು ಯಾಕೆ ಲೆಟ್ರ್ ಬರೀಲಿ, ನನಗೇನು ನೆಸೆಸಿಟಿ ಇದೆ? ಇಲ್ಲ ಇವ್ರು ಇರುವಂಥ ಮನೆ ಓನರ್ಗೆ ನಾನು ಲೆಟ್ರ್ ಬರೆಯುವಂಥ ನೆಸೆಸಿಟಿ ಏನಿದೆ? ಅದನ್ನು ನೀವಾಗ ನೀವು ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇವಾಗ ಒಬ್ಬರು ಸಂಬಂಧ ಬೆಳೆಸ್ಕೊಂಡ್ಮೇಲೆ ಮನೆಯಲ್ಲಿ ಒಂದಿನ ಫ್ರೆಂಡ್ ಅನ್ಬೋದು, 2 ದಿನ ಫ್ರೆಂಡ್ ಅನ್ಬೋದು, 3 ದಿನ ಫ್ರೆಂಡ್ ಅನ್ಬೋದು, 4ನೇ ದಿನ ಡೌಟ್ ಬರ್ತದೆ, 5ನೇ ದಿನ ಸಸ್ಪಿಷನ್ ಆಗುತ್ತೆ, 6ನೇ ದಿನ ಇನ್ವೆಸ್ಟಿಗೇಷನ್ ಆಗುತ್ತೆ. ಇನ್ನು ಹೆಂಡ್ತೀರಂದಮೇಲೆ ಸಹಜ ಅದು ಮಾಡೋದು. ಇನ್ವೆಸ್ಟಿಗೇಟ್ ಮಾಡಿದ್ಮೇಲೆ ಇವ್ರ ಜೊತೆ ಏನೋ ಒಂದು ಕಾಂಟ್ಯಾಕ್ಟ್ ಇದೆ ಅಂತ ತಿಳ್ಕೊಂಡ್ಮೇಲೆ ಹೆಂಡತಿ ಅನ್ನೋರು ಸುಮ್ಮನೆ ಇರಲ್ವಲ್ಲ, ಅವ್ರು ಮಾಡೋ ಪ್ರೋಸೆಸ್ ಅವ್ರು ಮಾಡೇ ಮಾಡ್ತಾರೆ, ಅವ್ರು ಮಾಡಬೇಕಾಗಿರೋದನ್ನು ಅವ್ರು ಮಾಡೇ ಮಾಡ್ತಾರೆ. ಸೊ ಅವರೇ ಮಾಡಿರ್ಬೋದಲ್ಲ, ಅದು ನಾನು ಮಾಡಿದ್ದೀನಿ ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ಇವಾಗ ಹೆಂಡತಿ ಗಂಡ ಮಧ್ಯೆ ಇರೋವಂಥ ರಿಲೇಷನ್ಶಿಪ್ಪಲ್ಲಿ ಅವರ ಡಿಸ್ಪ್ಯೂಟ್ನ ಸಾರ್ಟ್ ಔಟ್ ಮಾಡೋದಕ್ಕೆ ನಾನು ಬಲಿಕ ಬಕ್ರ ಆಗಿ ಅವ್ರ ರಿಲೇಷನ್ಶಿಪ್ನ ಮೆಲೋ ಡೌನ್ ಮಾಡೋದಕ್ಕೆ ನನ್ನ ಬಲಿಕ ಬಕ್ರ ಮಾಡಿದ್ದಾರೆ ಅಂತ ನನಗನ್ಸುತ್ತೆ.
ಓಕೆ ಸರ್, ಅವರು ಬಿಗ್ ಬಾಸ್ ಕಂಟೆಸ್ಟೆಂಟು ಮತ್ತು ಅವರು ತುಂಬ ದೇಶಗಳನ್ನು ಓಡಾಡಿದ್ದಾರೆ. ಸೊ ನೀವೊಂದು ಆರೋಪ ಮಾಡಿದ್ರೆ ಅವರೊಂದು ರೂಮರ್ಡ್ ಬಾಯ್ ಫ್ರೆಂಡ್ ಆ ಥರ ಏನು ಫ್ರೆಂಡ್ಶಿಪ್ ಅಂತ ಹೇಳ್ಕೊಂಡು ಅವರಿಬ್ಬರು ಸಂಬಂಧದಲ್ಲಿದ್ದರು. ಸೊ ಒಂದು ಸಾಕ್ಷಿ ಏನಾದರೂ ಸಿಗುತ್ತಾ ಇತ್ತ ನಿಮ್ಮ ಹತ್ರ ಅಂತ ಆ ಒಂದು ಬಾಯ್ ಫ್ರೆಂಡ್ ಮೇಲೆ ಅವರ ಅಥವಾ ಫ್ರೆಂಡ್ ಮೇಲೆ ಆರೋಪವನ್ನು ಮಾಡಲಿಕ್ಕೆ?
ಸಾಕಷ್ಟು ಫೋಟೋಗ್ರಾಫ್ಸ್ ಇದೆ, ಸಾಕಷ್ಟು ಫ್ಲೈಟ್ ಡೀಟೇಲ್ಸ್ ಇದೆ, ಸಾಕಷ್ಟು ಹೋಟೆಲ್ ಡೀಟೇಲ್ಸ್ ಇದೆ. ಅದನ್ನು ನಾನು ನಾಳೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪ್ರೊಡ್ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಕಡೆಯಿಂದ ಇನ್ವೆಸ್ಟಿಗೇಷನಲ್ಲಿ ನಾನು ಹೆಂಗೆ ಕೋಆಪ್ರೇಟ್ ಮಾಡಬೇಕು ಆ ಥರ ಕೋಆಪ್ರೇಟ್ ಮಾಡ್ತಾಯಿದ್ದೀನಿ. ಅದನ್ನು ನಾನು ನಾಳೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಿಡುಗಡೆ ಮಾಡಿದ್ಮೇಲೆ, ಅಂದರೆ ನಾನು ಸಬ್ಮಿಟ್ ಮಾಡಿದ್ಮೇಲೆ ಎಲ್ಲ ಮಾಧ್ಯಮ ಮಿತ್ರರಿಗೂ ಅದನ್ನೇ ಸಬ್ಮಿಟ್ ಮಾಡ್ತೀನಿ.
ಸರ್, ಈಗ ದೂರನ್ನು ಕೊಟ್ಟಿದ್ದಾರೆ, ನೀವು ಸಹ ಜೈಲ್ಗೆ ಹೋಗಿ ಬೇಲ್ ತೊಗೊಂಡು ಬಂದಿದ್ದೀರಾ. ಇವಾಗ ಏನಾದರೂ ನಿಮ್ಗೆ ಅನ್ಸುತ್ತಾ, ಸಪೋಸ್ ನಾನು ಹುಡುಗಿ ತಂಟೆಗೆ ಹೋಗದೇ ಇದ್ದರೆ ಅಥವಾ ನಟಿ ತಂಟೆಗೆ ಹೋಗದೇ ಇದ್ದರೆ ಅವರು ಕಂಪ್ಲೇಂಟ್ನ ಕೊಡ್ತಿರ್ಲಿಲ್ಲ, ನನಗೆ ಸ್ಟೇಷನ್ಗೆ ಹೋಗಿ ಬರೋ ಅವಶ್ಯಕತೆ ಇರ್ತಿರ್ಲಿಲ್ಲ ಅಂತ ಏನಾದ್ರು ಅನ್ಸುತ್ತಾ ನಿಮಗೆ ಯಾವ್ದಾದ್ರು ಒಂದು ಮೂಮೆಂಟಲ್ಲಿ?
ಫಸ್ಟ್ ಆಫ್ ಆಲ್ ನಾನು ಜೈಲಿಗೆ ಹೋಗಿಲ್ಲ, ಕೋರ್ಟಲ್ಲೇ ಬೇಲಾಯಿತು. ಆಮೇಲೆ ಇವಾಗ ಕಂಪ್ಲೇಂಟ್ ಅನ್ನೋದು ಡೆಮೊಕ್ರೆಟಿಕ್ ರೈಟು. ಯಾರು ಯಾರ ಮೇಲೆ ಬೇಕಾದರೂ ಕಂಪ್ಲೇಂಟ್ ಕೊಡ್ಬೋದು. ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೋದು, ನೀವು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ಬೋದು. ಅದನ್ನು ಸಾಬೀತು ಮಾಡೋದು ಕಷ್ಟ. ಸೊ ಅವ್ರು ಏನು ಉದ್ದೇಶದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಹೇಳ್ದಂಗೆ ನನ್ನ ಇನ್ಫಾರ್ಮೇಷನ್ ಪ್ರಕಾರ ಆ ರಿಲೇಷನ್ಶಿಪ್ ಯಾವ ಡಿಸ್ಪ್ಯೂಟಲ್ಲಿ ಇದೆಯೋ ಅದನ್ನು ಮೆಲೋ ಡೌನ್ ಮಾಡೋದಕ್ಕೆ ನನ್ನನ್ನು ಬಲಿಕ ಬಕ್ರ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ಕಂಪ್ಲೇಂಟ್ ಕೊಡೋದು ಒಂದು ಡೆಮೊಕ್ರೆಟಿಕ್ ರೈಟು, ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಜಸ್ಟಿಸ್ ಕೊಡೋದಕ್ಕೆ ಕೋರ್ಟ್ ಇದ್ದಾರೆ. ಅದೇ ಕಂಪ್ಲೇಂಟ್ ಮೇಲೆ ನಾನು ನಿನ್ನೆನೂ ಎಲ್ಲರಿಗೂ ಹೇಳಿದ್ದೀನಿ, ಅದೇ ಕಂಪ್ಲೇಂಟ್ ಮೇಲೆ ನಾನು ಇವತ್ತೂ ಕಂಪ್ಲೇಂಟ್ ರಾಂಗಾ ರೈಟಾ, ಇಲ್ಲ ಕಂಪ್ಲೇಂಟ್ ಫಾಲ್ಸಾ, ಕಂಪ್ಲೇಂಟ್ ಟ್ರೂತ್ಫುಲ್ಲಾ ಅನ್ನೋದನ್ನು ಅದೇ ಕಂಪ್ಲೇಂಟಲ್ಲೇ ನಾನು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಸರ್, ಈ ಹಿಂದೆ ಒಂದ್ಸಲಿ ಅವರು ಓವರ್ ಸ್ಟ್ರೆಸ್ ಆಗಿ ಒಂದು ನಿದ್ದೆ ಮಾತ್ರೆಯನ್ನು, ಒಂದು 100 ನಿದ್ದೆ ಮಾತ್ರೆಯನ್ನು ಸೇವಿಸಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರು ಒಂದು ಸಹ ಒಂದು ರೂಮರ್ಸ್ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಾನೊಬ್ಬನ ಜೊತೆ ನಿದ್ದೆ ಮಾತ್ರೆ ತೊಗೊಂಡು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿರೋದು ನಿಜಾಂಶ. ಆದರೆ ನನ್ನ ಹಿಂದೆ ಇರುವಂಥ ಪಾಸ್ಟಲ್ಲೂ ಸುಮಾರು ಜನ ಜೊತೆ ಟ್ಯಾಬ್ಲೆಟ್ಸ್ ತೊಗೊಂಡು ಸೂಯಿಸೈಡ್ ಅಟೆಂಪ್ಟ್ ಮಾಡಿ, ಅವ್ರು ಹೆಂಗೆ ಅಂದರೆ ಅವ್ರು ಹ್ಯಾಬಿಚುವಲ್ ಅಫೆಂಡರ್ ಅವರು. ಅವ್ರಿಗೆ ಏನಾಗಬೇಕು ಅಂದರೆ, ಯಾರ್ದಾದ್ರೂ ಒಬ್ಬರು ರಿಲೇಷನ್ಶಿಪ್ಪಿಂದ ಆಚೆ ಬರಬೇಕು ಅಂದರೆ ಅವ್ರಿಗೆ ಸೂಯಿಸೈಡ್ ಒಂಥರ, ಸೂಯಿಸೈಡ್ is a weapon. ಆ ವೆಪನ್ನ ಇಸ್ತಮಾಲ್ ಮಾಡಿಕೊಂಡು, ಆ ವೆಪನ್ ಇಟ್ಕೊಂಡು ಸಿಂಪತಿ ಮತ್ತು ಇನ್ನೊಂದು ಇನ್ನೊಂದು ಗೈನ್ ಮಾಡಿಕೊಂಡು ಅವ್ರು ಅಲ್ಲಿಂದ ಆಚೆಗೆ ಬರ್ತಾರೆ. ಸೊ ಅದೊಂದು ಪ್ರಾಕ್ಟೀಸ್ ಅವ್ರಿಗೆ. ಸೊ ನಿದ್ದೆ ಮಾತ್ರೆ ತೊಗೊಂಡಿರೋದು, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರೋದು, ಹಾಸ್ಪಿಟ್ಲಿಂದ ಬಿಡುಗಡೆ ಮಾಡ್ಕೊಂಡು ಬಂದಿದ್ದು ಎಲ್ಲ ನಿಜಾಂಶ ಆದ್ರೂ ನಾನು ಕೇಳೋದು ನಿಮ್ಮನ್ನು ಒಂದೇ ಪ್ರಶ್ನೆ ಇವತ್ತು. ಯಾರಾದರೂ ಒಬ್ಬರು ಡಿಪ್ರೆಷನಲ್ಲಿರೋರು, ಯಾರಾದರೂ ಒಬ್ಬರು ಸೂಯಿಸೈಡಲ್ ಸಿಮ್ಟಮ್ಸ್ ಇರೋರು, ಈ ಸೂಯಿಸೈಡಲ್ ಸಿಮ್ಟಮ್ಸ್ ಮಾಡಿಕೊಂಡು ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಆನಂತರ ಅವ್ರನ್ನ ಕರ್ಕೊಂಡೋಗಿ ಡಿಗ್ನಿಫೈಡಾಗಿ ಅವ್ರ ಅಮ್ಮ ಅಪ್ಪಗೆ ಒಪ್ಸಿದ ಮೇಲೆ ಎರಡನೇ ದಿನಕ್ಕೆ ಬಾಯ್ ಫ್ರೆಂಡ್ ಜೊತೆ ಯಾರಾದರೂ ಗೋವಾನಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡ್ತಾರಾ? ಅದು ಡಿಪ್ರೆಷನ್ನಾ? ಅದು ಸೂಯಿಸೈಡಲ್ ಸಿಂಡ್ರೋಮಾ? It is just a weapon to gain sympathy and to ensure that she can get out of things easily. ಅದೊಂದು ಹ್ಯಾಬಿಚುವಲ್ ವೆಪನ್ ಅವಳಿಗೆ.
ಸರ್, ಈಗ ಇನ್ನೊಂದು ವಿಚಾರ, ನಿಮ್ಮನ್ನು ಈ ಹಿಂದೆ ಒಂದ್ಸಲಿ ಸ್ಟೇಷನ್ಗೆ ಕರೆಸಿ ಮುಚ್ಚಳಿಕೆ ಬರ್ಕೊಂಡು ಕಳಿಸಿದ್ರು ಅನ್ನೋದು ಸಹ ಕೇಳ್ಪಟ್ಟಿದ್ವಿ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸ್ಟೇಷನ್ಗೆ ನನ್ನನ್ನು ಕರೆದಿರಲಿಲ್ಲ. ಮಹಿಳಾ ಪರಿಹಾರ ಅಂತ ಕಮಿಷನರ್ ಆಫೀಸಲ್ಲಿ ಇವರು ಆವಾಗ ಏನು ಹೇಳಿದರು ಅಂದರೆ, ನಾನು ಅವನು ಕೊಟ್ಟಿರುವಂಥ ವಸ್ತುಗಳನ್ನ ವಾಪಸ್ ಕೇಳ್ತಾ ಇದ್ದೀನಿ, ಅದು ಹರಾಸ್ಮೆಂಟು ಅಂತ ಹೋಗಿ ಅಲ್ಲಿ ಹೇಳಿದರು. ಆ ನಂತರ ನನ್ನನ್ನು ಕರೆದಿದ್ರು. ಅಲ್ಲಿ ಕರೆದು ಹೋದಿ ಅಲ್ಲಿ ಮಾತಾಡಿದ್ವಿ. ನಾನು ಬರ್ಕೊಟ್ಟಿದ್ದೀನಿ, ಅವ್ರು ಏನೇನು ಕೊಟ್ಟಿದ್ದೀನಿ ಏನೇನು ಕೊಟ್ಟಿಲ್ಲ ಅಂತ ಅವ್ರಿಗೂ ಬರ್ಕೊಟ್ಟಿದ್ದೀನಿ. ಅವರು ಸಹ ಒಪ್ಕೊಂಡಿದ್ದಾರೆ ಅದನ್ನು, ಏನೇನು ಕೊಟ್ಟಿದ್ದೀನಿ, ಏನೇನು ತೊಗೊಂಡಿದ್ದೀನಿ, ಏನೇನು ತೊಗೊಂಡಿಲ್ಲ ಅನ್ನೋದನ್ನು ಅವರು ಸಹ ಒಪ್ಕೊಂಡಿದ್ದಾರೆ. ಆ ಒಪ್ಕೊಂಡ್ಮೇಲೆ ನಿನ್ನ ದಾರಿ ನಿಂದು, ನನ್ನ ದಾರಿ ನಂದು ಅಂತ ಹೇಳಿ ಆವತ್ತು ಬರ್ಕೊಟ್ಟ ಮೇಲೆ ಆ ನಂತರ ನಾನು ಈ ಹುಡುಗಿ ಮಕಾನೂ ನೋಡಿಲ್ಲ, ಈ ಹುಡುಗಿ ವೇರಬೌಟ್ಸು ಗೊತ್ತಿಲ್ಲ, ಈ ಹುಡುಗಿ ಎಲ್ಲಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ, ಯಾರ ಜೊತೆ ಇದ್ದಾಳೆ, ಅದು ನನಗೆ ಸಂಬಂಧನೂ ಇಲ್ಲ. Neither to my interest, not to my benefit, not to my concern. So I have no connection with her. ಬರ್ಕೊಟ್ಟಿರೋದು ನಿಜ. ಬರ್ಕೊಟ್ಟ ನಂತರ ನಾವು I have been distanced and I have no clue about what she is doing.
Sir, ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಉದ್ಯಮಿಗಳು ಅಥವಾ ಪ್ರೊಡ್ಯೂಸರ್ ಅಂತ ಅಂದರೆ ಈ ರೀತಿಯ ಒಂದು ಆರೋಪಗಳು ಆಗ್ತಾ ಇರೋದು ಸಹಜ. ನಿಮ್ಗೇನಾದರೂ ಅನ್ಸುತ್ತಾ ಈ ಒಂದು ಆರೋಪ ಆಗ್ತಾ ಇದೆ, ಬೇಕು ಅಂತಲೇ ಮಾಡ್ತಾ ಇದ್ದಾರೆ ಅಂತ ಏನಾದರೂ ಅನ್ನಿಸ್ತಾ ಇದೆಯಾ?
ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಈ ಕಂಪ್ಲೇಂಟ್ ಆದ ನಂತರ ನಾನು ಸ್ಟೇಷನ್ಗೆ ಬರ್ತೀನಿ ಅಂತ ಹೇಳೋ ನಂತರ ನಾವು ಕಾಂಪ್ರಮೈಸ್ ಮಾಡ್ಕೋಬೇಕು ಅಂತ ಅವ್ರ ವೆಲ್ವಿಷರ್ಸ್ ಯಾರೋ ಒಂದಿಬ್ಬರು ಮತ್ತು ನನ್ನ ವೆಲ್ವಿಷರ್ ಹಾಗೂ ಫ್ಯಾಮಿಲಿ ಮೆಂಬರ್ ಆಗಿರುವಂಥ ನಮ್ಮ ಅಡ್ವೊಕೇಟ್ ಅವರು ಮಾತುಕತೆ ಮಾಡಿ ಡ್ರಾಫ್ಟು ಸಹ ಕಳಿಸಿದ ನಂತರ ಡ್ರಾಫ್ಟನ್ನ ಓದಿ, ಇಲ್ಲ ನಾನು ಈ ಡ್ರಾಫ್ಟ್ ಸೈನ್ ಮಾಡಬೇಕಂದ್ರೆ ನನಗೇನೋ ಬೇಕು ಅಂತ ಕೇಳಿದ್ದು ನಿಜ. ಅದು ನಾನು ಕೊಡಲ್ಲ ಅಂತ ಹೇಳಿದ್ಮೇಲೆ ಈ ಕಮಿಷನರ್ ಆಫೀಸ್ಗೆ NGO ಅವ್ರ ಜೊತೆ ಹೋಗಿ ನೀವು ಆ್ಯಕ್ಷನ್ ತೊಗೊತಾ ಇಲ್ಲ ಇವ್ರ ಮೇಲೆ ಅಂತ ಪೊಲೀಸ್ ಅವ್ರ ಮೇಲೆ ಅಲಿಗೇಷನ್ ಮಾಡಿ, ನಾನು ನೀವು ಆ್ಯಕ್ಷನ್ ತೊಗೊಂಡಿಲ್ಲ ಅಂದರೆ ನಿಮ್ಮ ಹೆಸರೆಲ್ಲ ಬರೆದಿಟ್ಟು ಸೂಸೈಡ್ ಮಾಡ್ಕೊತೀನಿ ಅಂತ ಲೆಟ್ರ್ ಕೊಟ್ಟು ಇಷ್ಟೆಲ್ಲ ಮಾಡೋ ನೆಸೆಸಿಟಿ ಏನಕ್ಕೆ ಬರ್ತಾಯಿತ್ತು? ಅದೇ ಕೇಳಿದ್ದನ್ನು ಕೊಟ್ಬಿಟ್ಟಿದ್ದರೆ ಇಲ್ಲಿಗೆ ಮುಚ್ಚೋಗ್ತಾ ಇತ್ತು ಅನ್ನೋ ಮ್ಯಾಟ್ರ್ ಇದು.
ಸರ್, ಇನ್ನೊಂದು, ಸಾಧಾರಣವಾಗಿ ರಿಲೇಷನ್ಶಿಪ್ ಅಂತ ಅಂದಮೇಲೆ ಅಲ್ಲಿ ಕೆಲವೊಂದು ಕೊಡೋದು ತಗೊಳ್ಳೋದು ಇದ್ದೇ ಇರುತ್ತೆ. ಸೊ ಗಿಫ್ಟ್ ಆಗಿರ್ಬೋದು, ಫೈನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಯಾವ ರೀತಿ ಇತ್ತು ಮತ್ತು ಹೇಗಿತ್ತು ಸರ್ ಅದು?
ನೋಡಿ, ಇವಾಗ ನಾನು ಕೊಟ್ಟಿರೋದನ್ನು ಕ್ಲೇಮ್ ಮಾಡ್ತಾಯಿಲ್ಲ, ಇಲ್ಲ ಕೊಟ್ಟಿರೋದನ್ನು ಕೊಟ್ಟಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ. ಇವತ್ತಿನ ದಿನ ಏನು ಪರಿಸ್ಥಿತಿ ಇದೆ ಅಂದರೆ, ನೀವು ನನ್ನ ಮೇಲೆ ದೂರು ದಾಖಲು ಮಾಡಿದ್ಮೇಲೆ ನಾನು ನನ್ನನ್ನು ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ ನಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾಗಿದೆ ಅನ್ನೋದನ್ನು ಸಾಬೀತು ಮಾಡಬೇಕು. ನಾನು ಕೊಟ್ಟಿರೋದು ಇಲ್ಲ ತೊಗೊಂಡಿರೋದು ಇಲ್ಲ ಕೊಡಿಸಿರೋದು ಅದೆಲ್ಲ ಹೌದು, ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ಪ್ರೀತಿಯಿಂದ ಮಾಡಿದ್ವಿ, ಎದೆಯಿಂದ ಮಾಡಿದ್ದೀವಿ, ಹಾರ್ಟ್ಫುಲಿ ಡನ್. ಅದ್ರ ಬಗ್ಗೆ ಇವತ್ತು ಯಾರು ನನಗೆ ಬೇಕಾಗೂ ಇಲ್ಲ, ನಾನು ಕೇಳ್ತಾನೂ ಇಲ್ಲ. ಬಟ್ ನೀವು ನನ್ನ ಮೇಲೆ ಒಂದು ಅಲಿಗೇಷನ್ ರೇಸ್ ಮಾಡಿದ್ಮೇಲೆ ಆ ಅಲಿಗೇಷನನ್ನು ನಾನು ಹೆಂಗೆ ಡಿಸ್ಪ್ರೂವ್ ಮಾಡಬೇಕು ಅಂದರೆ ನಾನು ಮಾಡಿರೋದು ಸಹ ಹೇಳ್ಕೋಬೇಕಲ್ವ. ನಾನು ಹೇಳ್ಕೊಂಡಿಲ್ಲ ಅಂದರೆ ಅದು ನಾಳೆ ತಪ್ಪಾಗತ್ತೆ, ನಾನೇ ಮಾಡಿರೋದು ತಪ್ಪು ಅನ್ನೋದು ತಪ್ಪಾಗತ್ತೆ. ಅದರಿಂದ ಹೇಳ್ಕೊತಾ ಇದ್ದೀನಿ ಹೊರತು ಅದು ಬಿಟ್ಟರೆ ನಾವು ಮಾಡಿರೋದನ್ನು ಹೇಳ್ಕೋಬೇಕು ಅಂತ ಯಾವತ್ತೂ ನಾವು ಹೇಳ್ಕೊತಾ ಇಲ್ಲ.
ಸರ್, ಒಂದು ಪಕ್ಷ ಏನಾದರೂ ಅವ್ರು ಕಂಪ್ಲೇಂಟನ್ನು ವಾಪಸ್ ತಗೊಂಡು ನಿಮ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಮತ್ತೆ ಇಲ್ಲ ಆಗಿದ್ದಾಯಿತು, ಈ ಥರ ಕಂಟಿನ್ಯೂ ಮಾಡೋಣ, ಮದುವೆ ವಿಚಾರ ಏನಿದೆ ಮುಂದೆ ನೋಡೋಣ ಅಂತ ಅಂದರೆ ನಿಮ್ಮ ಒಂದು ರಿಪ್ಲೈ ಹೇಗಿರುತ್ತೆ?
<laughs> ದಯವಿಟ್ಟು ಕ್ಷಮಿಸಿ, ಒಂದು ದೊಡ್ಡ ಸಾಷ್ಟಾಂಗ ನಮಸ್ಕಾರ. ನಮಗೆ ಅಂಥ ರಿಲೇಷನ್ಶಿಪ್ಪು ಬೇಡ, ಇಲ್ಲ ನಮಗೆ ಅವ್ರು ವಾಪಸ್ ಜೀವನದಲ್ಲಿ ಬರೋದು ಬೇಡ. ಅವ್ರು ಎಲ್ಲಿದ್ದಾರೋ ನೆಮ್ಮದಿಯಾಗಿರಲಿ, ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ. ಹಂಗಂತ ಹೇಳಿ ನಮ್ಮ ಮೇಲೆ ಅಲಿಗೇಷನ್ಸ್ ಮಾಡೋದು ನಿಲ್ಲಿಸಿ, ದಯವಿಟ್ಟು ನಮ್ಮ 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 ಮಾನ ಮರ್ಯಾದೆಯನ್ನು ಉಳಿಸಿ. ಯಾವತ್ತೋ ಒಂದು ದಿನದಲ್ಲಿ ನಿಮ್ಗೆ ಆಗಿದ್ದೀವಿ, ನಿಮ್ಮ ಕಷ್ಟಕ್ಕಾಗಿದ್ದೀವಿ, ನಿಮ್ಮ ದುಃಖಕ್ಕಾಗಿದ್ದೀವಿ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ದಯವಿಟ್ಟು ನನ್ನ ಮೇಲೆ ಆಗ್ತಾ ಇರೋಂಥ ಅಲಿಗೇಷನ್ನ ನಿಲ್ಲಿಸಿ. ನಿಮ್ಗೇನಾದರೂ ಬೇಕಾ ಒಳ್ಳೆತನದಿಂದ ಕೇಳಿ, ಅದನ್ನು ಮಾಡೋಣ, ಅದು ಬೇರೆ ವಿಚಾರ. ಬಟ್ ಈ ಥರ ಮ್ಯಾಲಿಷಿಯಸ್ ಅಲಿಗೇಷನ್ಸ್ ಮಾಡಿಕೊಂಡು ಏನೂ ಸಾಬೀತು ಮಾಡೋಕ್ಕಾಗದೇ ಇರೋ ಅಂಥ ವಿಚಾರ, ಕಂಪ್ಲೇಂಟ್ ವಾಪಸ್ ತೊಗೊಳ್ಳೋಂಗಿದ್ರೆ ತೊಗೊಳ್ಳಿ, ತೊಗೊಳ್ಳಿಲ್ಲ ಅಂದರೆ ಕೋರ್ಟಲ್ಲೇ ಫೈಟ್ ಮಾಡ್ತೀನಿ. I fight for my justice, I have no problem. ಅವ್ರು ಕಂಪ್ಲೇಂಟ್ ತೊಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಕಂಪ್ಲೇಂಟ್ ತೊಗೊತೀನಿ ಅಂದರೆ ಅದು ಅವ್ರಿಗೆ ಬಿಟ್ಟಿರೋ ವಿಚಾರ. ನಾನು ಅವ್ರನ್ನ ತೊಗೊಳ್ಳಿ ಅಂತಲೂ ಹೇಳಲ್ಲ, ತೊಗೋಬೇಡಿ ಅಂತಲೂ ಹೇಳಲ್ಲ.
ಸರ್, ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ಮಹಿಳೆಯರು ಕಂಪ್ಲೇಂಟನ್ನು ಮಾಡಿದಾಗ ಲೈಕ್ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿರ್ಬೋದು ಅಥವಾ ಇನ್ನಿತರ, ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ಯಾಕೆಂದರೆ ಗಂಡಸರು ಅಥವಾ ಕೋರ್ಟಿನ ಕ್ರಮಗಳು ಜಾಸ್ತಿ ಇದೆ ಗಂಡಸರು ವಿರುದ್ಧ. ಸೊ ಆ ರೀತಿಯ ಒಂದು ನಿಮ್ಮ ಒಂದು ಕಾನೂನು ಹೇಗೆ ಹೋರಾಟ, ಕಾನೂನು ಹೋರಾಟ ಹೇಗಿರುತ್ತೆ?
Of course, today law is favouring women and child, so we all have to respect it. ಅದಕ್ಕೆ ನಾವು ಬದ್ಧ ಆಗಿರಬೇಕು. ಹಂಗಂತ ಹೇಳಿ ಆ ಕಾನೂನನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು, ಅಬ್ಯೂಸ್ ಮಾಡೋದು ತುಂಬ ಒಂದು it's a very unconstitutional act ಅಂತ ನಾನು ಹೇಳ್ತೀನಿ. ಸೊ ಆ ಥರ ಯಾರಾದರೂ ಮೋಸ್ಟ್ ಆಫ್ the cases ಇವತ್ತು whatever is happening in between husband and wife, boyfriend and girlfriend or whatever is mostly malicious ಅಂತ ನನ್ನ ಉದ್ದೇಶ. ಎಲ್ಲ ಮ್ಯಾಲಿಷಿಯಸ್ ಅಂತಲೂ ಹೇಳಲ್ಲ, most of the cases are malicious. So ಈ ಕಾನೂನನ್ನ ದುರುಪಯೋಗ ಮಾಡ್ಕೊಳ್ಳೋದು ಬಿಡಿ, ದಯವಿಟ್ಟು ಆ ಲಾನ ಅಬ್ಯೂಸ್ ಮಾಡಬೇಡಿ. ಏನಾದರೂ ಇದ್ದರೆ ಕೂಲಂಕುಷವಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಸಾರ್ಟ್ ಔಟ್ ಆಗಿಲ್ಲ ಅಂದರೆ ಅದನ್ನು ಯಾವ ಲೀಗಲಿ ಯಾವ ರೀತಿ ನೀವು ಸಾರ್ಟ್ ಔಟ್ ಮಾಡ್ಕೋಬೇಕು ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಬಟ್ ಈ ಲಾನ ಅಬ್ಯೂಸ್ ಮಾಡೋದು ಬಿಡಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಫೈನಲ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈ ಆಗಿರೋದೆಲ್ಲ ಆಗೋಗಿದೆ, ಇನ್ನು ಹೇಳೋದಕ್ಕೆ ಏನೂ ಇಷ್ಟಪಡಲ್ಲ. ಇನ್ನೇನಿದ್ರು ಲೀಗಲ್ ಬ್ಯಾಟಲ್ ಫೈಟ್ ಮಾಡಬೇಕು, ಲೀಗಲ್ ಬ್ಯಾಟಲ್ ಫೈಟ್ ಮಾಡೋಣ. ನಾನು ತಪ್ಪಾಗಿದ್ರೆ ನನಗೆ ಶಿಕ್ಷೆ ಆಗುತ್ತೆ, ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ.
Okay sir, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.